ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Shreyas lifestyle Shreyas M P ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಕೇಳೋಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮತ್ತು ಹಾಕಿರೋ ವಿಡಿಯೋಗಳು ನೋಡಿಲ್ಲ, ದಯವಿಟ್ಟು ಹೋಗಿ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ horror ವಿಡಿಯೋಸ್ಗೆ ರಿಯಾಕ್ಷನ್ ಕೊಡೋದು. ಅದಾದಮೇಲೆ horror horror ಅಂದರೆ ಆತ್ಮಗಳ ಜೊತೆ ಗೇಮ್, ಆತ್ಮಗಳ ಜೊತೆ ಅಂದರೆ ಪ್ರೇತಗಳ ಜೊತೆ ಮಾತಾಡೋದು, ಸತ್ತೋಗಿರೋರ ಜೊತೆ ಪುನಃ ಹೇಗೆ ನಾವು ಅಂದರೆ ಹೇಗೆ ನಾವು ಪುನಃ ಮಾತಾಡ್ಸೋದು, ಅಂದರೆ ಪುನಃ ಏನಾದ್ರು ಕೇಳ್ಕೊಬೇಕಂದ್ರೆ ಕೇಳೋದು, ಅದು ಇದು ಏನಿರ್ತಾವಲ್ಲ ಅದು ಗೇಮ್ಸ್ಗಳು, ಆತ್ಮಗಳ ಜೊತೆನೂ ಆಡೋ ಗೇಮ್ಸ್ಗಳಿದ್ದಾವೆ. ಫಸ್ಟು ಅದ್ರ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಒಂದನೇ ಗೇಮ್ ಯಾವುದು ಅಂದರೆ ಊಜಾ ಬೋರ್ಡ್ ಅಂತ. ಈ ಊಜಾ ಬೋರ್ಡ್ ಆಡಿದ್ರೆ ಅದರದ್ದೇ ಆದಂಥ ಸ್ಕಿಲ್ಸ್ಗಳಿರ್ತವೆ ಮತ್ತು ಅದರದ್ದೇ ಆದ ಎಂಡ್ಸ್ಗಳಿರ್ತವೆ. ಗೇಮ್ನ ಆಡೋದ್ಮೇಲೆ ಕರೆಕ್ಟಾಗಿ ಗೇಮ್ಗೆ ಒಂದು ಎಂಡ್ ಹಾಕಬೇಕು, ಅಂದರೆ ವಿರಾಮ ಇರಬೇಕು, ವಿರಾಮ ಇರ್ತದೆ. ಅದನ್ನ ಕರೆಕ್ಟಾಗಿ ಮಾಡಲಿಲ್ಲ ಅಂದರೆ ದೆವ್ವಗಳು ಬಂದ್ಬಿಡ್ತವೆ, ಸ್ಪಿರಿಟ್ಗಳು ನಿಮ್ಮ ಮನೆ ಬಂದ್ಬಿಡ್ತವೆ. ಸ್ಪಿರಿಟ್ಗಳು ಅಂದರೆ ಆತ್ಮಗಳು ನಿಮ್ಮ ಮನೆ ಸುತ್ತಮುತ್ತನೇ ಓಡಾಡ್ತಾ ಇರ್ತದೆ. ನೀವು ಕರೆಕ್ಟಾಗಿ ಊಜಾ ಬೋರ್ಡ್ದ ಮಾಡಲಿಲ್ಲ ಅಂದರೆ ಕರೆಕ್ಟಾಗಿ ನಿಮ್ಮ ಮನೆ ಸುತ್ತ ಬರ್ತಾ ಇರ್ತದೆ. ಅದು ನೆಕ್ಸ್ಟು ಡೆತ್ ಸ್ಪೇಸ್ ಅಂತ ಅದ್ರದ್ದು ಒಂದು ಗೇಮ್ ಇದೆ, ಅದು ಒಂದು ಗೇಮು. ಅದ್ರ ನೆಕ್ಸ್ಟು ಸ್ಪಿರಿಟಮ್ ಸ್ಪಿರಿಟ್ ಬೋರ್ಡ್ ಅಂತ. ಸ್ಪಿರಿಟ್ ಅಂದರೆ ಆತ್ಮ, ಆತ್ಮದ ಜೊತೆ ಆತ್ಮ ಮಾತಾಡೋದನ್ನ ಸ್ಪಿರಿಟ್ ಅಂಡ್ ಸ್ಪಿರಿಟ್ ಬೋರ್ಡ್ ಅಂತಾರೆ. ಅದು ಕೂಡ ಒಂದು ಥರ ಗೇಮು. ಇಲ್ಲಿ ಬೇಕಾದರೆ ತೋರಿಸ್ತೀನಿ, ನೋಡ್ಕೊಳ್ಳಿ ಯಾವ ಥರ ಇರ್ತದೆ ಆ ಗೇಮ್ಗಳು ಅಂತ. ಊಜಾ ಬೋರ್ಡ್ ನೋಡ್ಕೊಳ್ಳಿ, ಊಜಾ ಬೋರ್ಡು ಈ ಥರ ಇರ್ತದೆ. ಅದ್ರ ನೆಕ್ಸ್ಟು ಏಲಿಯನ್ ಅಂತ, ಅದು ಒಂದು ಗೇಮು ಏಲಿಯನು. ಅದಾದಮೇಲೆ ಇವೆಲ್ಲದ್ರ ಬಗ್ಗೆ ಕರೆಕ್ಟಾಗಿ ಮಾಹಿತಿ ಗೊತ್ತಿಲ್ಲ. ಕರೆಕ್ಟಾಗಿ ಗೊತ್ತಿರೋದಂದರೆ ಊಜಾ ಬೋರ್ಡು. ಊಜಾ ಬೋರ್ಡ್ ಬೇಕಾದರೆ ವಿಡಿಯೋ ಮಾಡಿ ಹಾಕ್ತೀನಿ ನೆಕ್ಸ್ಟ್ ವಿಡಿಯೋ. ಊಜಾ ಬೋರ್ಡ್ ಆದಮೇಲೆ ಹಾಂಟೆಡ್ ಬೋರ್ಡ್ ಅಂತ ಇದೆ ಒಂದು, ಹಾಂಟೆಡ್ ಬೋರ್ಡ್ ಅಂತ. ಇಲ್ಲಾಂದ್ರೂ ಐದು ಡೇಂಜರಸ್ ಗೇಮ್ಗಳು ದೆವ್ವದ ಜೊತೆ ಆಡೋದು, ಐದು ಡೇಂಜರಸ್ ಗೇಮ್ ಅಂತಲೇ ಹೇಳ್ಬೋದು. ಮತ್ತೆ ಯಾಕೆ ತಡ ಮಾಡೋದು, ಬನ್ನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿಲ್ಲ, ದಯವಿಟ್ಟು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಕಡೆ ಹೋಗೋಣ.
В лес приходит сказка, снег как чистый лист.
В разноцветных красках искупалась кисть.
ದೇವ್ರು ಇರ್ತದೆ ಅಂದರೆ ದೆವ್ವನೂ ಇರ್ತದೆ, ದೇವ್ರು ಇರಲ್ಲ ಅಂದರೆ ದೆವ್ವ ಕೂಡ ಇರಲ್ಲ. ಮತ್ತು ಈ ವಿಡಿಯೋನ ದಯವಿಟ್ಟು ಒಬ್ಬರೇ ಇದ್ದಾಗ ನೋಡೋಕೆ ಹೋಗ್ಬೇಡಿ, ತುಂಬ ಸ್ಕೆರಿಯಾಗಿದೆ ಮತ್ತು ಭಯಾನಕವಾಗಿದೆ. ಈ ಹತ್ತು ವಿಡಿಯೋದಲ್ಲಿ ಯಾವ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇದೇ ಥರ ಹೆಚ್ಚೆಚ್ಚು ವೀಡಿಯೋಗಳು, ಸ್ಕೇರಿ ವೀಡಿಯೋಸ್ಗಳು, horror ವೀಡಿಯೋಸ್ಗಳು ಬರ್ತವೆ. ಬನ್ನಿ ಮೊದಲನೇ ವಿಡಿಯೋ ಹಚ್ಸೋಣ. ಬ್ಲೂಟೂತ್ ಹಾಕೊಳ್ಳಿ ಕಿವಿಗೆ, ಯಾಕಪ್ಪ ಅಂದರೆ ಸೌಂಡ್ ಎಫೆಕ್ಟು ಸಖತ್ತಾಗಿರ್ತದೆ ಮಾತ್ರ. ಬನ್ನಿ ಯಾಕೆ ತಡ ಮಾಡೋದ, ವಿಡಿಯೋ ಕಡೆ ಹೋಗೋಣ. ಸ್ಟಾರ್ಟ್. ನಮ್ಮ ಮೊದಲನೇ ವಿಡಿಯೋ ತ್ರೀ ಎ ಎಮ್, ಮೂರು ಗಂಟೆ. ಉಯ್, ನೋಡಿದ್ರ ಕೈಗಳು ಗೊಂಬೆ ಐತಲ್ಲ ಗುರು. ಈ ಹುಡುಗಿಯನ್ನು ಎದೊಳ್ತಾನೆ ಇಲ್ಲ, ಫುಲ್ ಸ್ಕೇರಿಯಾಗಿತ್ತಲ್ವಾ. ಇಲ್ಲಿ ನೋಡಿ ಬೇಕಾದ್ರೆ ಕೈ ಹಾಕುತ್ತದೆ, ಅಲ್ಲಿ ನೋಡಿ ಬೇಕಾದ್ರೆ ಕೈಗಳು. ಈ ವಿಡಿಯೋ ಫಾಸ್ಟ್ ಆಗಿ ಹೋಗ್ತಾನೆ, ಅಲ್ಲಿ ನೋಡಿದ್ರೆ ಗೊಂಬೆ ಇದೆ, ಸಖತ್ ಮಾತ್ರ. ಈ ಹುಡುಗಿ ನೋಡ್ಬಿಟ್ಟೆ ಎದ್ರುಕೊಬಿಟ್ಟು ನಾನು ಫಸ್ಟು. ಸಖತ್ತಾಗಿತ್ತು ಮಾತ್ರ, ಭಯಾನಕವಾಗಿ. ಇದ್ಯಾವುದು ಹನ್ನೊಂದು ಗಂಟೆ ಹನ್ನೊಂದುವರೆ. ಇವಳ ಬಾಡಿಗೆ ಯಾವ್ದೋ ಸ್ಪಿರಿಟ್ ಬಂದು ಸೇರ್ಕೊಬಿಟ್ಟಿದೆ, ಅದಕ್ಕೆ ಹಿಂಗ್ ಆಡ್ತಾಳೆ. ನೋಡಿದ್ರ ಅವ್ರ ಗಂಡ ನೋಡಿಬೇಕಾದ್ರೆ ನೋಡಿ ಹಿಂಗ್ ಆಡ್ತಾ ಇರ್ತಾಳೆ. ಅವ್ರ ಗಂಡ ಬಂದ ತಕ್ಷಣ ಹೆಂಗ್ ಮಲಿಕೊಬಿಟ್ಟವಳು ನೋಡಿ. ಇವಳ ಬಾಡಿಗೆ ಯಾವ್ದೋ ಸ್ಪಿರಿಟ್ ಸ್ಪಿರಿಟ್ ಬಂದು ಸೇರ್ಕೊಬಿಟ್ಟಿರ್ತದೆ, ಅದಕ್ಕೆ ಹಿಂಗ್ ಆಡ್ತಾ ಇದ್ದಾಳೆ. ಟೂರ್ ಯಪ್ ಯಪ್ಪ ಯಪ್ಪ ಸಖತ್.
ಯಪ್ಪ ನೋಡಿ, ಕೆಂಪು ಹುಲ್ಲು ಐತಲ್ಲ, ಪುನಃ ಅಲ್ಲಿಗೆ ಬರ್ತಾಳೆ ನೋಡಿ, ಪುನಃ ಅಲ್ಲಿಗೆ ಬಂದು ಇವಳು ಪುನಃ ಎಲ್ಲೆಲ್ಲಿ ಹೋಯ್ತಿದ್ದಾಳೆ ಅಲ್ಲೆಲ್ಲೇ ಹೋಯ್ತಿದ್ದಾಳೆ. ಇದು ಫುಲ್ ವಿಡಿಯೋ ಸಿಕ್ಕಿದ್ರೆ ಹಾಕ್ತೀನಿ, ಇನ್ನೊಂದು ವಿಡಿಯೋ ಮಾಡಿ. ಆದ್ರೂ ಫಸ್ಟ್ ಬಂದಾಗ ಮಾತ್ರ ಸಖತ್ತು ಯಪ್ಪ, ಫುಲ್ಲು ಸ್ಕೆರಿ ಮಾತ್ರ ಈ ವಿಡಿಯೋ ಮಾತ್ರ. ಇವಳು ಇಳಿತಾ ಇದ್ರೆ ಪುನಃ ಪುನಃ ಅದದೇ ಮೆಟ್ಲತ್ತಿದ್ದಾಳೆ, ಅದದೇ ಮೆಟ್ಲತ್ತಾ ಇದ್ದಾಳೆ. ಈ ವಿಡಿಯೋ ಫುಲ್ ಇದ್ರೆ ತೋರಿಸ್ತೀನಿ ಬಿಡಿ. ಬನ್ನಿ, ವಿಡಿಯೋ ಎಷ್ಟು ಫೋರೋ ಫೈವ್ ನೋಡೋಣ. ಪಾಪ ಒಬ್ನೇ ಇದ್ದಾನೆ ಮನೇಲಿ, ಫುಲ್ಲು ಸ್ಕೆರಿ ಆಗ್ಬಿಟ್ಟಿರ್ತದ ಅವನು ಮಾತ್ರ. ವಾ ಸಖತ್ ಮಾತ್ರ. ಏನಿದು ಇಲ್ಲಿ ನೋಡಿದ್ರ ನೀವು ಈ ಸೈಡು, ಈ ಸೈಡ್ ನೋಡಿ, ಈಗ ನೋಡಿ ಸಖತ್ತು. ಇದಂತೂ ಪಕ್ಕಾ, ಇದಂತೂ ಪಕ್ಕಾ ರಿಯಲ್ಲೇ, ಯಾವುದೇ ತರ ಎಡಿಟಿಂಗ್ ಇಲ್ಲ. ಇದ್ ನೋಡಿ ಮಾತ್ರ ಸೈಕಾಗೈತೆ. ಎಷ್ಟು ಒಂದು ಮೂರ್ ವರ್ಷದ ಮಗುನೋ ನಾಲ್ಕು ವರ್ಷದ ಮಗುನೋ ಯಾವ ತರ ಎದ್ ನಿಂತ್ಕೋತದೆ ಅಂತ. ಹೆಂಗ್ ಗುರು ಸಾಧ್ಯ ಅದು? ಇಷ್ಟು ಅಪ್ಪನ್ ಪಟ್ಟಿ ಮೇಲೆ ನಿಂತ್ಕೊಳಕ್ಕಾಗುತ್ತಾ? ಅದು ನಾಲ್ಕು ವರ್ಷದ ಮೂರ್ ವರ್ಷದ ಮಗು. ನೀವು ಅದು ಎದ್ದೊಳದ್ ನೋಡಿದ್ರಿ, ಅದು ಪಾಪು ಕಿರ್ಚ್ತೈತಲ್ಲ, ಆ ಸೌಂಡ್ ಕೇಳಿಸ್ಕೊಳ್ಳಿ ಯಾವ ತರ ಹಾರಿಬಲ್ ಆಗಿದೆ ಆ ಸೌಂಡ್ ಮಾತ್ರ. What is bro doing, what is bro doing? ಇವ್ನ್ ಯಾರು ಗುರು ದೆವ್ವಕ್ಕೆ ಫಕ್ಕಿ ಅಂತವನೇ.
ಅಂದ್ರೆ ಯಾವ್ದೋ ಕ್ರಿಪಿ ಫಿಗರು ಇವ್ರ ಮನೆ ಹತ್ರ ಬಂದ್ಬಿಟ್ಟು ಹೋಗ್ತಾನೆ ಇಲ್ಲ. ಅಂದ್ರೆ ಇವ್ರು ಯಾವ ತರ ನೋಡ್ತಾ ಇರ್ತಾರೆ ಅದೇ ತರ ಅದು ಗುರಾಯಿಸ್ಕೊಂಡು ನೋಡ್ತೈತೆ. ಯಾರೇ ಬಂದ್ರು ಎದುರುತ್ತಾ ಇಲ್ಲ. ಇವನ್ ಬೇರೆ ಆ ದೆವ್ವಕ್ಕೆ ಫಕ್ಕಿ ಅಂದ್ಬಿಟ್ಟವನೆ. ಅದು ನೆಕ್ಸ್ಟ್ ವಿಡಿಯೋ ನೋಡೋಣ ಬನ್ನಿ. ಏನೋ ಹಿಂದಿಲಿ ಬರ್ದಿದ್ದಾರೆ, ಹಿಂದಿಯಲ್ಲ ಯಾವ್ದೋ ಭಾಷೆ. ಯಾವ್ದೋ ಚಿಕ್ಕ ಪಾಪು ಬಾಗ್ಲು ತರ್ತೈತೆ. ಅಯ್ಯಪ್ಪ, ಹೆಂಗ್ ಗುರು ಸಾಧ್ಯ? ಯಾವ್ದೋ ಚಿಕ್ಕ ಪಾಪು ಬಾಗ್ಲು ತರ್ತೈತು. ಬಾಗ್ಲು ತೆಗುದ್ರೆ ಪಾಪುನೇ ಇಲ್ಲ ನೋಡಿ. ಯಾವ್ದೋ ಚಿಕ್ಕ ಪಾಪು ಡೋರ್. ಇದಂತೂ ಪಕ್ಕಾ ರಿಯಲ್ಲೇ. ಯಾಕಪ್ಪ ಅಂದ್ರೆ ಡೋರು ಇದಂತೂ ಎಡಿಟ್ ಮಾಡಕ್ ಸಾಧ್ಯನೇ ಇಲ್ಲ. ಇದಂತೂ ಪಕ್ಕಾ ರಿಯಲು. ಆದ್ರೂ ನೆಕ್ಸ್ಟ್ ವಿಡಿಯೋ ನೋಡೋಣ ಬನ್ನಿ. Don't watch alone, ಒಬ್ರೇ ಇದ್ದಾಗ ನೋಡ್ಬೇಡಿ. ಯಾರು ಮಲಗಿದ್ದಾರೆ, ಯಾರೋ ಡೋರ್ ತರ್ತಿರೋ ಶಬ್ದ. ಬಾಗ್ಲು ಎದ್ದೊಳ್ತಾ ಇಲ್ಲ. ಯಾರೋ ಬಾಗ್ಲು ತರ್ತಾರೆ, ಕೂಗ್ತಾರೆ, ಎದ್ದೊಳ್ತಾ ಇಲ್ಲ. ಯಾವ್ದೋ ಮನೇಲಿ ಒಂದು ಸ್ಪಿರಿಟ್ ಸೇರ್ಕೊಬಿಟ್ಟೈತೆ, ಅದಕ್ಕೆ ಅಡ್ಮಾ ಅಬ್ನಾರ್ಮಲ್ ಆಕ್ಟಿವಿಟೀಸ್ ಆಕ್ಟಿವಿಟೀಸ್ ಎಲ್ಲ ನಡೀತಾ ಇದೆ.
ಒಂದು ಸ್ಪಿರಿಟ್ ಸೇರ್ಕೊಬಿಟ್ಟೈತೆ, ಅದಕ್ಕೆ ಅಡ್ಮಾ ಅಬ್ನಾರ್ಮಲ್ ಆಕ್ಟಿವಿಸ್ ಆಕ್ಟಿವಿಟೀಸ್ ಎಲ್ಲ ನಡೀತಾ ಇದೆ.
ಆಸ್ಪತ್ರೆಯಲ್ಲಿ ನೋಡೋಣ ಬನ್ನಿ.
ಆಸ್ಪತ್ರೆಯಲ್ಲಿ ನೋಡೋಣ ಬನ್ನಿ.
ಎರಡು ನಲ್ವತ್ತೈದು ಮಧ್ಯರಾತ್ರಿ ಎರಡು ನಲವತ್ತೈದು ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡು ಜೂ ಜುಲೈ ಇಪ್ಪತ್ತೇಳರಲ್ಲಿ ನಡೆದಿರೋದು.
ಎರಡು ನಲವತ್ತೈದು ಮಧ್ಯರಾತ್ರಿ ಎರಡು ನಲವತ್ತೈದು ಜುಲೈ ಎರಡು ಸಾವಿರ ಇಪ್ಪತ್ತೆರಡು ಜೂ ಜುಲೈ ಇಪ್ಪತ್ತೇಳರಲ್ಲಿ ನಡೆದಿರೋದು.
ವೀಲ್ ಚೇರೇ ಬಂದ್ಬಿಡ್ತು.
ವೀಲ್ ಚೇರೇ ಬಂದ್ಬಿಡ್ತು.
ಹೆಂಗ್ ಗುರು ಸಾಧ್ಯ ಇದು ವೀಲ್ ಚೇರ್ ತಿರಿಕೊಳಕ್ಕೆ? ಯಾರು ಇಲ್ಲ.
ಹೆಂಗುರು ಸಾಧ್ಯ ಇದು ವೀಲ್ ಚೇರ್ ತಿರಿಕೊಳಕ್ಕೆ?
ಬಾಗ್ಲು
ಯಾರು ಇಲ್ಲ.
ಇದು ನೋಡ್ಕೊಳ್ಳಿ, ವಾಲ್ ಪೇಪರ್ ನೋಡ್ಬಿಟ್ಟೆ ಹೆದ್ರಿಕೆ ಆಗೋಯ್ತು ನನ್ಗೆ ಈಗ.
ಇದು ಮಾತ್ರ ಬೆಸ್ಟು. ಈ ಈ ವಿಡಿಯೋ ಮಾಮೂಲಿ ವಾಲ್ ಪೇಪರ್ ನೋಡ್ಬಿಟ್ಟು ಹೆದರಿಕೆ ಆಗೋಯ್ತು ನನಗೆ ಈಗ.
ಯಪ್ಪ ಹೆಂಗಯ್
ಯಪ್ಪ ಹೆಂಗಯ್
ಏನ ಯಪ್ಪ ಹೆಂಗೈತ್ ನೋಡ್ ಗುರು.
ಏನ ಯಪ್ಪ ಹೆಂಗೈತ್ ನೋಡು ಗುರು.
ಈಗ ಯಾರು ಇಲ್ಲ.
ಈಗ ಯಾರು ಇಲ್ಲ.
ಇಲ್ಲಿವರೆಗೂ ನೋಡಿದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, bye bye.